ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಮೊನ್ನೆ ಒಂದು ವೀಡಿಯೋ ಹಾಕಬೇಕಿತ್ತು, ಹಾಕ್ಲಿಕ್ಕಾಗಿಲ್ಲ. ಹಾಗೆ ಇವತ್ತರ ಒಂದು ವೀಡಿಯೋ ಹಾಕೋಣ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಿನ್ನೆ ದೋಸೆ ನೆನೆಸಿರೋದ್ರಿಂದ ದೋಸೆ ತಿಂಡಿದೇನು ಚಿಂತೆ ಇರಲಿಲ್ಲ. ಅದಕ್ಕೆ ಹೇಳೋದು ಸ್ವಲ್ಪ ಲೇಟ್ ಆಗಿತ್ತು, ಅಂದರೆ 6 ಗಂಟೆ ಆಗಿತ್ತು. ಮತ್ತು ಅಮ್ಮ ಮಧ್ಯ ಮಧ್ಯೆ ಹೇಳ್ತಾಳಲ್ಲ, ಅವಳನ್ನು ಫೀಡ್ ಮಲಗಿಸೋ ಹೊತ್ತಿಗೆ ಪೂಜೆ ಆಗಿ ಸ್ನಾನ ಆಗೋತ್ತಿಗೆ 7:30 ಆಗಿ ಹೋಗ್ಬಿಟ್ಟಿತ್ತು. ಇನ್ನೇನು ದೋಸೆ ಆಗಿರೋದ್ರಿಂದ ಚಿಂತೆ ಇರಲಿಲ್ಲ ಅಂತ ಹೇಳಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ ಬೇಗ ಬೇಗ ಈರುಳ್ಳಿ ಎಲ್ಲ ಹೆಚ್ಕೊಂಡು ಆಲೂಗೆಡ್ಡೆ ಪಲ್ಯ ಚಟ್ನಿ ಎಲ್ಲದು ರೆಡಿ ಮಾಡಿಕೊಂಡೆ. ಹಾಗೆ ನಮ್ಮನ್ನು ಅಂಗಡಿ ಹೋಗಿ ಬಂದು ಎಲ್ಲ ಐಟಮ್ಸ್ ಎಲ್ಲ ಎತ್ತಿಡ್ತಿದ್ರು. ಕೆಲವೊಂದು ಸಲ ಹೀಗೆ ಎಲ್ಲ ಆನ್ಲೈನ್ ತರಿಸ್ತೀನಿ, ಇನ್ನು ಕೆಲವೊಂದು ಸಲ ಹೀಗೆ ಅಂಗಡಿಯಲ್ಲಿ ಇನ್ನು ಸ್ವಲ್ಪ ಇದ್ದರೆ ಇಲ್ಲ ಅಂಗಡಿ ತರಿಸ್ತೀನಿ. ಹಾಗೆ ದೋಸೆ ಕೂಡ ಮಾಡಿಕೊಂಡೆ. ಸರಿ, ನನ್ನ ಮಗಳು ಬಂದು ಕಿರಿಕಿರಿ ಮಾಡಿ ಮೇಲೆ ಹತ್ತಿ ಕುತ್ಕೊಬಿಟ್ಟಿದ್ಲು. ಅವಳು ಎಷ್ಟು ನೀಟಾಗಿ ಕುತ್ಕೊತಾಳಂದರೆ ಅವಳಿಗೊಂಥರ ಭಯ, ಎಲ್ಲಿ ಬಿದ್ದುಬಿಡ್ತೀನೋ ಅನ್ನೋ ಭಯ. ಅದಕ್ಕೆ ಅಲ್ಲಿ ಏನು ಮುಟ್ಟಕ್ಕೆ ಹೋಗಲ್ಲ. ಒಂದ್ಸಲ ಹಾಲಿಟ್ಟು ಹಾಲು ಮುಟ್ಬಿಟ್ಟಿದ್ಲು. ಸ್ವಲ್ಪ ಅಂದರೆ ತುಂಬ ಏನು ಬಿಸಿ ಇರಲಿಲ್ಲ, ಸ್ವಲ್ಪ ಬಿಸಿ ಇತ್ತು. ಅವಾಗಿಂದ ಏನು ಮುಟ್ಟೋದಿಲ್ಲ, ಸುಮ್ಮನೆ ಸೈಲೆಂಟಾಗಿ ಅಲ್ಲೇ ಕುತ್ಕೊತಾಳೆ. ಮತ್ತು ಆದರೂ ನಾನು ಆ ಕಡೆ ಈ ಕಡೆ ಗಮನ ಕೊಡ್ತಾ ಇರ್ತೀನಿ, ಯಾಕಂದರೆ ಮತ್ತು ಸಣ್ಣ ಮಗು ಎಲ್ಲ ಬಿದ್ದಿದ್ದೇನೋ ತಕ್ಕೊಳಕ್ಕೆ ಹೋಗಿ ಬಿದ್ಗಿದ್ದು ಬಿಟ್ಟರೆ ಕಷ್ಟ ಅಂತ ಹೇಳಿ. ಅವಳು ಅಮ್ಮ ಏನು ಮಾಡ್ತಾರೆ, ದೋಸೆ ಹೇಗೆ ಮಾಡ್ತಾರೆ ಅಂತ ಹೇಳಿ ಕುತ್ಕೊಂಡು ನೋಡ್ತಾ ಇದ್ಲು. ಹಾಗೆ ಮಕ್ಕಳಿಗೆ ಒಂದ್ಸಲ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ ಎಲ್ಲ, ಏನು ಮಾಡ್ತಾರೆ ಹೇಗೆ ಮಾಡ್ತಾರೆ ಅಂತ ಹೇಳಿ. ಹಾಗೆ ಇವಳು ಅಷ್ಟೇ ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ. ಹಾಗೆ ಅವಳ ಹತ್ರ ಒಂಚೂರು ಆಟ ಆಡಿಕೊಂಡು ಮುದ್ದಾಡ್ಕೊಂಡು ಅಡುಗೆ ಮಾಡ್ತಾ ಇದ್ದೆ. ಸುಮ್ಮನೆ ಕೂತಿದ್ಲು ನೋಡ್ತಾ, ಏನು ಕ್ಯಾಮ್ರಾದಲ್ಲಿ ನಾನೇ ಕಾಣಿಸ್ತಾ ಇದ್ದೀನಲ್ಲ, ಏನಿದು, ಯಾರಾದ್ರು ಫೋನ್ ಮಾಡಿದ್ದಾರಾ ಅಂತ. ಅವಳಿಗೆ ಗೊತ್ತಿಲ್ಲ ಅಂದರೆ ಕೆಲವೊಂದು ಸಲ ಕ್ಯಾಮ್ರಾ ಇಟ್ಕೊಂಡು ಮಾತಾಡೋದಕ್ಕೆ ಯಾರೋ ಫೋನ್ ಮಾಡ್ತಾ ಇರ್ತಾರೆ ಅನ್ಕೋತಾರೆ. ಹಾಗೆ ಬಾಯ್ ಮಾಡ್ತಾ ಇದ್ದಾಳೆ. ಹಾಗೆ ಆಟ ಆಡ್ತಾ ಇದ್ಲು ಅಂತ ಹೇಳಿ ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ ಅವಳನ್ನು ಕೂರಿಸ್ಕೊಂಡು ಮಾತಾಡ್ತಾ ಕೆಲಸ ಮಾಡ್ತಾಯಿದ್ದೆ. ಈ ಥರ ದೋಸೆ ಯಾರ್ಯಾರಿಗೆ ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ, ಬಟ್ ನಂಗೆ ತುಂಬ ಇಷ್ಟ ಈ ಥರ ದೋಸೆ. ಹೆಂಗೆ ಗೊತ್ತಾ, ಚಟ್ನಿ ದೋಸೆ ಮಾಡ್ಕೊಬಿಟ್ಟು ಚಟ್ನಿ ಹಾಕಿ ಅದ್ರ ಮೇಲೆ ಆಲೂಗಡ್ಡೆ ಪಲ್ಯ ಹಾಕ್ಕೊಳ್ಳೋದಷ್ಟೇ. ಇದು ಚಿಕ್ಕಕ್ಕಿರುವಾಗ ನಮ್ಮಮ್ಮೆಲ್ಲ ಮಾಡಿಕೊಡ್ತಿದ್ರು. ಅಂದರೆ ಈ ಮಾರ್ನಿಂಗ್ ಟೈಮಲ್ಲಿ ಆಗಲ್ಲ ಇದನ್ನೆಲ್ಲ ಮಾಡಲಿಕ್ಕೆ, ಸ್ವಲ್ಪ ಚಟ್ನಿ ಟೈಮ್ ತೊಗೊಳುತ್ತೆ ಬೇಯಲಿಕ್ಕೆ, ಡ್ರೈ ಆಗಲಿಕ್ಕೆ. ಅದಕ್ಕೋಸ್ಕರ ಮತ್ತು ಅದು ಸ್ವಲ್ಪ ಡ್ರೈ ಆಗಿಲ್ಲ ಅಂದರೆ ದೋಸೆ ಚೆನ್ನಾಗಿ ಬರೋದಿಲ್ಲ ಅಷ್ಟು ಟೇಸ್ಟಾಗಿ. ಅದಕ್ಕೆ ಅವ್ರು ಈವ್ನಿಂಗ್ ಟೈಮಲ್ಲಿ ಚಟ್ನಿ ಪಲ್ಯ ಎಲ್ಲ ಜಾಸ್ತಿ ಮಾಡಿದಾಗ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಮಾಡಿಕೊಡ್ತಿದ್ರು. ಅದೇ ರುಚಿ ಇತ್ತು. ಅಂದರೆ ಕೆಲವೊಂದು ಸಲ ಈ ಥರ ಮಾಡ್ಕೊತೀನಿ, ಕೆಲವೊಂದು ಸಲ ಟೈಮ್ ಇದ್ದಾಗ, ಕೆಲವೊಂದು ಸಲ ಟೈಮ್ ಇಲ್ಲ ಹೊಟ್ಟೆ ಹಸಿಯುತ್ತೆ ಅನ್ನುವಾಗ ಹಾಗೆ ಮಾಡ್ಕೊತೀವಿ. ಯಾವಾಗಲೂ ದೋಸೆ ಮಾಡುವಾಗ ನೆನಪಾಗುತ್ತೆ, ನಾವು ನಮಗೆಲ್ಲ ಅಮ್ಮಂದ್ರು ಮಾಡ್ಕೊಡ್ತಿದ್ವಲ್ಲ, ಕೂರಿಸಿ ಬಿಸಿ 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 ಮಾಡಿಕೊಡ್ತಿದ್ರಲ್ವ, ಆ ಥರ ಇಷ್ಟ ಆಗುತ್ತೆ. ಈಗ ನಾವೇ ಮಾಡಿಕೊಂಡು ನಾವೇ ತಿನ್ನಬೇಕನ್ನೋ ಟೈಮಲ್ಲಿ ಎಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ, ತಿನ್ನೋಕ್ಕೆ ಮನ್ಸು ಬರಲ್ಲ. ಆ ರೀತಿ ತಿನ್ನೋಕ್ಕೆ ಮನ್ಸು ಬರಲಿಲ್ಲ ಅಂದರೆ ಹೊಟ್ಟೆ ಹಸಿವಾಗ್ತಾ ಇರತ್ತೆ. ಅದಕ್ಕೋಸ್ಕರ ಏನೋ ಹೋಗಲಿ ಬಿಡು ಅಂತ ಅವಾಗಿಂದ ಮಾಡಿ ಮಾಡಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಇವಾಗ. ಎಲ್ಲ ಅಮ್ಮಂದ್ರಿಗೂ ಅಷ್ಟೇ, ಮದುವೆ ಆದಮೇಲೆ ಗಂಡ ಮಕ್ಕಳು ಮನೆ ಅಂತಲೇ ಆಗೋಗುತ್ತೆ, ನಾವು ತಣ್ಣಗೆ ತಿನ್ನೋದೇ ಆಗುತ್ತೆ.
ಆಟಾಡು. ಹಾಳಾಗತ್ತಮ್ಮ, ಒಗಸ್ಬಾರ್ದು, ಹಾಳು ಮಾಡ್ಕೋಬಾರ್ದು. ಅಮ್ಮಣ್ಣು ಅಮ್ಮಣ್ಣು ಪ್ರಕೃತಿ, ಏ ಪ್ರಕೃತಿ, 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 ಅಮ್ಮಣ್ಣು ಅಮ್ಮಣ್ಣು. ಹಾಗೆ ಪಾಯಸ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ, ಎಕ್ಸ್ಟ್ರಾ ನನ್ನ ಮಗಳು ಒಬ್ಳಿಗೆ, ಮೂರು ಜನಕ್ಕೂ ತುಂಬ ಇಷ್ಟ ಪಾಯಸ, ತುಂಬಾ ಇಷ್ಟಪಟ್ಟು ತಿಂತಾರೆ. ಕೆಲವೊಂದು ಸಲ ನಾನು ಮಾಡಿ ನಾನೇ ತಿಂದಿರಲ್ಲ ಪಾಯಸ, ಆ ಥರ ಆಗುತ್ತೆ. ಅದೇನಂತ ಗೊತ್ತಿಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಇಷ್ಟಪಟ್ಟು ತಿಂದಾಗ ಮಾಡ್ಕೊಳ್ಳುವಾಗಲೂ ಖುಷಿಯಾಗುತ್ತೆ. ಇವಳು ನೋಡಿ ಕಿತಾಪತಿ ಮಾಡ್ತಾ ಇದ್ದಾಳೆ. ಎದ್ದೆ ನೀನು ಬರೀ ಇದೇ ಮಾಡೋದಲ್ಲ? ಹಾಂ, ಏನು ಅಲ್ಲಿ ಎತ್ತಿಟ್ ಬಾ, ಹೋಗು ಹೋಗು, ಎಲ್ಲ ಬಾಕ್ಸಿಗೆ ಹಾಕ್ಬಾ, ಡಬ್ಬ ಎಲ್ಲ, ಹೋಗು ಹೋಗು ಹೋಗಮ್ಮ, ಅದು ಹಾಕ್ಬಾ. ಹ್ಞೂ ಹಾಕದಕ್ಕೆ, ಹ್ಞೂ ಹಾಕಷ್ಟು ಹಾಕು, ಡಬ್ಬಕ್ಕೆ ಹಾಕು, ಹಾಕು ಹಾಕು, ಜಾಣೆ ಹಾಕು, ಎಲ್ಲ ಹರಡಿಟ್ಟಿದೆಲ್ಲ ಹಾಕು ಹಾಕು, ಎತ್ತಕ್ ಎತ್ತಕ್ ಹಾಕು.
ಹಾಗೆ ಪಕ್ಕುತಿ ಹಾಕ್, ಬೇಗ ಅದಕ್ಕೆ ಹಾಕು, ಹಾಕು, ಅಷ್ಟು ಹಾಕು. ಹ್ಞೂ ಹಾಕು, ಎತ್ತಿಡು, ಹಾಕು. ಹ್ಞೂ ಎತ್ತಿಡು, ಬಾಕ್ಸ್ ಒಳಗೆ ಎತ್ತಿಡು. ಹಾಂ ಹಾಕು. ಹಾಕು ಹಾಕು. ಹ್ಞೂ ಎತ್ತಕ್ ಎತ್ತಕ್ ಎತ್ತಕ್. ಹ್ಞೂ ಅದು ಎತ್ತಕ್, ಎಲ್ಲ ಎತ್ತಕ್, ಎತ್ತಕ್, ಎಲ್ಲ ಅದ್ರೊಳಗೆ ಎತ್ತಕ್ಕು.
ಅವಳಿಗೇನು ಗೊತ್ತಾಗಲ್ಲ ಈ ಥರ ಕ್ಲೀನ್ ಮಾಡಲಿಕ್ಕೆಲ್ಲ ಬಿಡಲ್ಲ ನಾನು.
ತೆಗ್ದಿಡು ಅದ್ರೊಳಗೆ, ಹಾಕು, ಬಾಕ್ಸ್ ಒಳಗೆ ಹಾಕು.
ಬಟ್ ಕೆಲವೊಂದು ಸಲ ಎಲ್ಲದನ್ನು ಹೇಳ್ಕೊಡ್ತೀನಿ, ಎತ್ತಾಕಮ್ಮ ತೆಗ್ದಿಡಮ್ಮ ಅಂತ.
ಹ್ಞೂ ಹಾಕು, ಅದ್ರೊಳಗೆ ಹಾಕು.
ಈ ಥರ ಮಾಡಿದಾಗ ಮಕ್ಕಳಿಗೆ ತಾವು ಇಂಡಿಪೆಂಡೆಂಟ್ ಆಗಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತು ಸಣ್ಣ ಪುಟ್ಟ ಕೆಲಸನಾದ್ರು ಕಲ್ತ್ಕೋತಾರೆ. ಬಟ್ ಇದು ಇನ್ನೂ ತುಂಬ ಸಣ್ಣ ಮಗು ಆಗಿರೋದ್ರಿಂದ, ತುಂಬ ಸಣ್ಣ ಮಗು ಅಂದರೆ 1 ವರ್ಷವೂ ಆಗಿಲ್ಲ ಅವಳಿಗಿನ್ನೂ ಆಗಿರೋದ್ರಿಂದ ಸ್ವಲ್ಪ ಹಾಗೆ ಒಂಚೂರು ಎತ್ತಿಡೋದು ಮಾಡೋದು, ಆಟ ಸಾಮಾನು ಹರಡಿದ್ರೆ ತಗೊಂಡೋಗಿ ಇಡು ಒಳಗೆ ಎಲ್ಲದನ್ನು ಅವಳು ಹೇಳ್ಕೊಟ್ರೆ ಅವಳಾಗೆ ಅವಳೇ ಕಲ್ತ್ಕೊತಾಳೆ ಅಂತ ಹೇಳಿ ಹೇಳ್ಕೊಡೋದು ಅಷ್ಟೇ. ಇನ್ನು ನನ್ನ ಮಗನಿಗೂ ಅಷ್ಟೇ ಹೀಗೆ ಮಾಡ್ತಿದ್ದೆ. ಬಟ್ ಇವಾಗ ಒಂಚೂರು ಸೋಂಬೇರಿ ಆಗ್ತಾನೆ, ಗೊತ್ತಿಲ್ಲ ಯಾಕಂತ.
ಹಾಕ್ದಾ?
ಇನ್ನು ಸೋಂಬೇರಿ ಆಗಿಬಿಟ್ರೆ ಮುಂದೆ ಅದೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅವ್ನಿಗೆ ಯಾವುದಕ್ಕೂ ಅವ್ನು ಹಠ ಮಾಡೋದು ಪರವಾಗಿಲ್ಲ, ಅವ್ನು ತಿಂದಿದ್ದ ಪ್ಲೇಟ್ ಸಮೇತನೂ ಅವನೇ ತಗೊಂಡೋಗಿಡಬೇಕು, ಆ ರೀತಿ ರೂಢಿ ಮಾಡಿಸ್ತಾ ಇದ್ದೀನಿ.
ಹಾಕು. ಹ್ಞೂ ಬಿಡು. ಹ್ಞೂ ಬಿಡು, ಅಲ್ಲೇ ಬಿಡು. ಹ್ಞೂ ಬಿಡು, ಬಿಡು. ಬಾ, ಬಿಟ್ಟು ಬಾ, ಅಲ್ಲೇ ಬಿಟ್ಟು ಬಾ.
ನಮ್ಮನೆಯವ್ರು ಅದೇ ಹೇಳ್ತಾ ಇರ್ತಾರೆ, ಯಾಕೆ ಈ ಥರ ಮಾಡ್ತೀಯಾ, ತಗೊಂಡೋಗಿ ನಾವೇ ಇಟ್ಟರೆ ಬಿಡು ಪರವಾಗಿಲ್ಲ ಏನಾಗಲ್ಲ ಅಂತ. ಬಟ್ ನಾನೇ ಹೇಳ್ತೀನಿ, ಬೇಡ ಹಾಗೆಲ್ಲ ಕಲಿಸ್ಕೊಡೋದು ಮಕ್ಳಿಗೆ ಒಳ್ಳೇದಾಗಲ್ಲ, ಅವರಾಗೆ ಅವ್ರು ಇಂಡಿಪೆಂಡೆಂಟ್ ಆಗೋದು ಕಲಿಬೇಕು. ನಾಳೆ ಯಾರದೇ ಮನೆ ಬಿಟ್ರು ಒಂದೆರಡು ದಿನ ಅಂತ ಯಾರ ಮನೆ ಬಿಟ್ರು ಇವ್ರ ಕೆಲಸ ಎಲ್ಲ ನಾವೇ ಮಾಡಬೇಕು ಅನ್ನೋ ಥರ ಇರಬಾರ್ದು. ಅವ್ರ ಕೆಲಸ ಅವ್ರು ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರತ್ತೆ. ನೋಡಪ್ಪ ಹೇಗೆ ಕಲ್ತು ಬೆಳೆಸಿದ್ದಾರೆ ಮಗು ಅನ್ನೋದು ನಮಗೂ ಒಂದೊಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಅವರು ಆಮೇಲೆ ಸುಮ್ಮನಾಗ್ತಾರೆ. ಇನ್ನು ಕೆಲವೊಂದು ಸಲ ಇವ್ರು ಹೇಳಿದ್ದು ಕೇಳಲ್ಲ ಅಂತ ಹೇಳಿ ಅವರೇ ತಗೊಂಡೋಗಿ ಇಟ್ಬಿಡ್ತಾರೆ. ನಂದು ಡಾಟರ್ಸ ಹಾಗೆಯೇ ಪಾಯಸ ಅಂತೆ ಅಡುಗೆ ಅಂತೆ ಎಲ್ಲ ಎಲ್ಲ ರೆಡಿ ಆಯಿತು. ಅಲ್ಲಿ ಮಾತಾಡ್ಸ್ಕೊತಾನೆ ಸಾಂಬಾರಿತ್ತು, ಅನ್ನ ಮಾಡೋದಿತ್ತು ಅಷ್ಟೇ. ಹಾಗೆ ಅವರಿಬ್ಬರು ಊಟ ಮಾಡಿಸಿ ಮಲಗಿಸ್ಬಿಟ್ಟೆ, ಇಬ್ಬರು ಮಲ್ಕೊಂಡ್ರು. ಇಲ್ಲಿ ಹೊರಗಡೆ ಬಂದು ನೋಡಿದ್ರೆ ಒಂದು ದೊಡ್ಡ ರಣಭೂಮಿ ಥರ ಮಾಡಿಬಿಟ್ಟವ್ರೆ. ಎಲ್ಲದನ್ನು ಆಟ ಸಾಮಾನೆಲ್ಲ ಹರಡಿರ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ಬೇಡ ಹರಡಬೇಡಿ ಅಂದರೆ ಹರಡ್ತಾರೆ. ಮತ್ತು ಇನ್ನೇನು ಮಾಡೋದು, ಮಕ್ಳಿಗೆ ಗೊತ್ತಾಗಿಲ್ಲ ಅಂತ ಹೇಳಿ ನಾನೇ ಒಂದೊಂದು ಸಲ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ. ಇನ್ನು ಕೆಲವೊಂದು ಸಲ ಹೇಳಿದ್ನಲ್ಲ, ಅವರೇ ಕೆಲವೊಂದು ಸಲ ಎತ್ತಿಡ್ತಾರೆ. ಹಾಗೆ ಇದೊಂದನ್ನು ಬ್ಯಾಗ್ ಮಾಡಿದ್ದೆ ನಾನು, ಹೋದ ವ್ಲಾಗಲ್ಲಿ ತೋರಿಸಿಲ್ಲ ಅನ್ಕೋತೀನಿ, ಅದಕ್ಕೋಸ್ಕರ ಇದನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಅದ್ರದ್ದು ಯಾವ್ದಾದ್ರು ಇಮೇಜ್ ಇದ್ದರೆ ಹಾಕ್ತೀನಿ. ಅಂದರೆ ವ್ಲಾಗ್ ಇತ್ತು ಅದ್ರದ್ದು, ನಾನು ಎಡಿಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಮತ್ತು ಹಾಗೆ ಡಿಲೀಟ್ ಮಾಡಿಬಿಟ್ಟೆ. ತುಂಬ ದಿನ ಇಟ್ಕೊಂಡ್ರೆ ಸರಿಯಾಗಲ್ಲ ಅಂತ. ಇದು ಬಟ್ಟೆ ಬ್ಯಾಗ್ ಮಾಡ್ತಾರಲ್ವ ಆ ಥರ ಇನ್ನೊಂದು ಸಲ ಡೆಫಿನೆಟಾಗಿ ಹೊಲಿದು ತೋರಿಸ್ತೀನಿ.
ಹೇಗೆ ಬರುತ್ತೆ ಏನು ಅಂತ. ಆಲ್ರೆಡಿ 2 ಬ್ಯಾಗ್ ಹೊಲಿದಿದ್ದೀನಿ, ಒಂದು ನಮ್ಮ ಮನೆಯವ್ರದ್ದಿದೆ, ಒಂದು ನನ್ನ ಮಗಂದಿದೆ. ಇನ್ನೊಂದು ಇವಳ ಬಟ್ಟೆ ಹೊಲಿಯೋಣ ಅಂತ ರೆಡಿ ಮಾಡಿದೆ. ಬಟ್ ಅಷ್ಟೊತ್ತಿಗೆ ಊರಿಗೆ ಹೋಗೋದು ಇದು ಬೇರೆ ಬಂತು, ಮತ್ತು ಬ್ಯಾಗ್ ಪ್ಯಾಕ್ ಮಾಡಬೇಕು, ಐರನ್ ಮಾಡಬೇಕು, ಎಲ್ಲ ಆಗುತ್ತೆ ಅಂತ ಹೇಳಿ ಮತ್ತು ಅದನ್ನು ಹೊಲಿಲ್ಲ. ಊರಿಂದ ಬಂದಮೇಲೆ ನಾನು ತೋರಿಸ್ತೀನಿ ಅದು ಹೇಗೆ ಹೊಲಿಯೋದು ಏನು ಎತ್ತ ಅಂತ ಮೆಷರ್ಮೆಂಟ್ ಹಾಕಿ ಫಸ್ಟ್ ಬ್ಯಾಗ್ ಹೊಲ್ದು ತೋರಿಸ್ತೀನಿ, ಆಮೇಲೆ ನಿಮಗೆ ಬೇಕಂದರೆ ಕೇಳಿ ನಾನು ಮೆಷರ್ಮೆಂಟ್ ಹಾಕಿ ತೋರಿಸ್ತೀನಿ. ಹಾಗೆ ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ನಾನು ಸ್ವಲ್ಪ ಸ್ಕಿನ್ ಕೇರ್ ಮಾಡೋದಿತ್ತು, ಹುಷಾರಿಲ್ದಿರ ಅಂದರೆ ವ್ಲಾಗ್ ಹಾಕಿದ್ದೆಲ್ಲ ಅಲ್ಲಿಂದ ನಾನು ಯಾವುದೇ ಸ್ಕಿನ್ ಕೇರ್ ಮಾಡಿರಲಿಲ್ಲ. ಮತ್ತು ತುಂಬ ದಿನ ಬಿಟ್ಟರೆ ಸರಿಯಾಗಲ್ಲ, ಜಾತ್ರೆ ಬೇರೆ ಇದೆ, ಹೋಗುವಾಗ ಇದೇನಪ್ಪ ಒಂಥರ ಹುಷಾರಿಲ್ದಿರೋ ಟಯರ್ಡ್ ಫೇಸ್ ಹಾಗೇ ಇರುತ್ತೆ ಎಲ್ರಿಗೂ. ಅದಕ್ಕೋಸ್ಕರ ಒಂಚೂರು ಸ್ಕಿನ್ ಕೇರ್ ಮಾಡೋಣ ಅಂತ ಬಂದೆ. ಇಲ್ಲಿ ಮುಖ ತೊಳ್ಕೊ ಬಂದಿದ್ದೀನಿ. ಮತ್ತು ಮುಖ ತೊಳ್ಕೊಬಿಟ್ಟು ಆಲೋವೆರಾ ಜೆಲ್ ಹಚ್ಕೊಬಿಟ್ಟೆ, ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಒಂದು ಟಿಶ್ಯೂ ಪೇಪರ್ ತೊಗೊಂಡು ನಾನು ನೀಟಾಗಿ ಎಲ್ಲ ಕಡೆ ಒರೆಸ್ಕೊತೀನಿ. ಅಂದರೆ ಕೊಳೆ ಇರುತ್ತೆ ಅಲ್ವಾ ಟಿಶ್ಯೂ ಪೇಪರಲ್ಲಿ, ಮುಖ ತೊಳೆದಿದ್ದಕ್ಕಿಂತ ಟಿಶ್ಯೂ ಪೇಪರ್ ತುಂಬ ಚೆನ್ನಾಗಿ ಬರುತ್ತೆ. ಇದು ವೆಟ್ ಟಿಶ್ಯೂ ಪೇಪರ್, ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ. ನಾನು ಎಲ್ಲಿ ಹೋದ್ರೂ ಟಿಶ್ಯೂ ಪೇಪರ್ನ ಕ್ಯಾರಿ ಮಾಡ್ತೀನಿ. ಈಗ ನನ್ನ ಮಗಳಿಗೂ ಒಂದು ಸ್ವಲ್ಪ ಟಿಶ್ಯೂ ಪೇಪರ್ ಯೂಸ್ ಮಾಡ್ತೀನಲ್ವ, ಅದೇ ಟಿಶ್ಯೂ ಪೇಪರ್. ಬಟ್ ಇದು ದೊಡ್ಡವ್ರು ಬಳಸ್ತೀವಿ, ದೊಡ್ಡದು ಒಂದು ಟವಲ್ ಟೈಪ್ ಬರುತ್ತಲ್ವ, ಆ ಥರ ಟಿಶ್ಯೂ ಪೇಪರು. ನಾನು ಮೊದಲೇ ಒಂದು ಟೊಮೆಟೊ ಹಣ್ಣು, ಒಂದು ಟೊಮೆಟೊ ಹಣ್ಣಲ್ಲಿ ಎರಡು ಭಾಗ ಮಾಡಿಕೊಂಡು ಹಾಫ್ ಟೊಮೆಟೊ ಹಣ್ಣು ಮತ್ತು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನ ಟೊಮೆಟೊ ಹಣ್ಣಿನ ಮೇಲೆ ಸ್ಪ್ರಿಂಕಲ್ ಮಾಡಿ ಅದನ್ನು ನೀಟಾಗಿ ಫೇಸ್ಗೆ ಸ್ಕ್ರಬ್ ಮಾಡ್ತೀನಿ. ಒಂದು 30 ಮಿನಿಟ್ಸ್ ಮಾಡಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಯಾಕಂದರೆ ಸ್ವಲ್ಪ ಏನು ಈ ಡೆಡ್ ಸೆಲ್ಸ್ ಏನಿದೆ ಅದೊಂದು ಸ್ವಲ್ಪ ರಿಮೂವ್ ಆದರೆ ಸಾಕು ಅಂತ ಹೇಳಿ ಅಷ್ಟೇ. ಹಾಗೆ ಟಯರ್ಡ್ ಫೇಸ್ ಏನಿರುತ್ತೆ ಅದು ಬೇಗ ಹೊರಟೋಗುತ್ತೆ ಈ ಥರ ಮಾಡಿದ್ರೆ. ಟೊಮೆಟೊ ಹಣ್ಣು ಒಳ್ಳೆಯದಲ್ವ ಸ್ಕಿನ್ನಿಗೆ, ಅದಕ್ಕೋಸ್ಕರ ಈ ಥರ ನೀವು ಅದು ಮಾಡಲ್ಲ ಅಂದರೆ ಮಾರ್ನಿಂಗ್ ಟೈಮಲ್ಲಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟಲ್ಲಿ ಕೂಡ ಫೇಸ್ ವಾಶ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮುಖದಲ್ಲಿ ಬ್ಲ್ಯಾಕ್ ಹೆಡ್ಸ್ ಆಗಲ್ಲ. ನನಗೆ ಯಾವುದು ಮಾಡೋಕ್ಕೆ ಪುರ್ಸೊತ್ತಿಲ್ಲ. ಈ ಮಗಳು, ನನ್ನ ಮಗಳು ಬಿಟ್ಟರೆ ಒಂದು 5 ನಿಮಿಷದಲ್ಲಿ ಸ್ನಾನ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದುಬಿಟ್ಟಿದೆ ಇವಾಗ. ಚೂರು ಫೀಡಿಂಗ್ ನಿಲ್ಲಿಸೋವರೆಗೂ, ಈ ಸಲ ಊರಿಗೆ ಹೋದ ಫೀಡಿಂಗ್ ನಿಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 30 ಮಿನಿಟ್ಸ್ ನೀಟಾಗಿ ಸ್ಕ್ರಬ್ ಮಾಡಿ ಮತ್ತು ಅದೇ ಟಿಶ್ಯೂ ಪೇಪರಲ್ಲಿ ತೊಳ್ಕೊಂಡೆ. ಟಿಶ್ಯೂ ಪೇಪರಲ್ಲಿ ತೊಳ್ಕೊಳಕ್ಕೆ ಹೋಗ್ಬೇಡಿ, ಮತ್ತು ಅದೊಂಥರ ಇಚಿಂಗ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ನಾನು ಹಾಗೆ ಒರೆಸ್ಕೊಂಡು ನೋಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಗೊತ್ತಾಯಿತು ಯಾಕೋ ತುಂಬ ಇಚಿಂಗ್ ಆಗ್ತಾಯಿತ್ತು, ಅದಕ್ಕೋಸ್ಕರ ಮುಖ ತೊಳ್ಕೊಬಂದೆ. ನೀವು ಟಿಶ್ಯೂ ಪೇಪರ್ ಒರೆಸ್ಕೋಬೇಡಿ, ಮುಖ ತೊಳ್ಕೊಬಂದರೆ ಆಯಿತು.
ಹಾಗೆ ನಾನು ನೀಟಾಗಿ ಮುಖ ತೊಳ್ಕೊಬಂದರೆ ನೀವೇ ನೋಡ್ಬೋದು ಫೇಸ್ ಎಷ್ಟು ಚೇಂಜ್ ಕಾಣುತ್ತೆ ಅಂತ ಬರೀ ಒಂದು ಸ್ಕ್ರಬ್ಬಿಗೆ. ಹಾಗೆ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡೋಣ ಅಂತ ಹೇಳಿ ಒಂದು ಬೌಲ್ಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ತೊಗೊಂಡಿದ್ದೆ, ಬಟ್ ನೀವು ಒಂದು ಸ್ವಲ್ಪ ಕಮ್ಮಿ ತಗೊಳ್ಳಿ, ಜಾಸ್ತಿ ಆಗುತ್ತೆ ಇದು. ಒಂದು 1.5 ಸ್ಪೂನಷ್ಟು ಮುಲ್ತಾನ್ ಮಟ್ಟಿ ಹಾಕ್ಕೊಂಡು ಟೊಮೆಟೊ ಜ್ಯೂಸು ನೀಟಾಗಿ ಒಂದು ಸ್ಪೂನಷ್ಟು ಬರುವಷ್ಟು ಹಾಕಿದ್ರೆ ಸಾಕು. ಅಂದರೆ ಆಲ್ರೆಡಿ ಒಂದು ಟೊಮೆಟೊ ಹಣ್ಣು ಕಟ್ ಮಾಡಿದ್ದೀವಲ್ಲ, ಅದ್ರಲ್ಲಿ ಹಾಫ್ ಟೊಮೆಟೊ ಅದಕ್ಕಾಯಿತು, ಹಾಫ್ ಟೊಮೆಟೊ ಇದಕ್ಕಾಯಿತು. ಹಾಗೆ ಸ್ವಲ್ಪ ಮೊಸರು, ರೋಸ್ ವಾಟರು ಹಾಕ್ಕೊಂಡ್ರೆ ರೋಸ್ ವಾಟರ್ ಅದರೊಟ್ಟಿಗೆ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ. ಅಲೋವೆರಾ ಜೆಲ್ ಹಾಕೋದ್ರಿಂದ ಸ್ಮೂತ್ ಆಗುತ್ತೆ, ಯಾಕಂದರೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀವಲ್ಲ, ಅದೊಂದು ಸ್ವಲ್ಪ ಸ್ಕಿನ್ನ ಡ್ರೈ ಮಾಡೋದ್ರಿಂದ ಡ್ರೈ ಫೇಸ್ ಇರೋರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ಥರ ಅಲೋವೆರಾ ಜೆಲ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೀಟಾಗಿ ಒಂದು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೋದು, ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಮೊಸರೊಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ. ಲಮ್ಸ್ ಇದ್ರೆ ಪರವಾಗಿಲ್ಲ, ಫೇಸ್ ಕೈಯಲ್ಲಿ ಒಂದು ಸಲ ನೀಟಾಗಿ ಕಲಿಸ್ಕೊಂಡಾಗ ಅದ್ರ ಗಟ್ಟಿ ಗಟ್ಟಿ ಏನಿದೆ ಅದೆಲ್ಲ ಹೊರಟೋಗುತ್ತೆ. ಹಾಗೆ ಅದಕ್ಕೋಸ್ಕರ ಸ್ಪೂನಾಗಿ ಕಲಸಿದ್ವಲ್ಲ, ಅದಕ್ಕಷ್ಟು ನೀಟಾಗಿ ಬಂದಿರಲಿಲ್ಲ, ಅದು ಹಚ್ಚುವಾಗ ನೀಟಾಗುತ್ತೆ. ಮತ್ತು ಇಲ್ಲಿ ಕೂದಲು ಪೂರ ಸ್ಟ್ರೈಟಾಗಿ ಮಾಡಿಕೊಂಡು ಹಿಂದ್ಗಡೆ ಕಟ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಬೇಬಿ ಹೇರ್ಸ್ ಜಾಸ್ತಿ ಇದೆ, ಎಲ್ಲ ಕೂದಲು ಮುಂದೆ ಬರುತ್ತೆ ನೋಡಿ. ಇಲ್ಲಿ ತಕ್ಕೊಳ್ಳುವಾಗಲೇ ಎಷ್ಟು ಹಿಂಸೆ ಆಗುತ್ತೆ ಅಂದರೆ, ಅದಕ್ಕೆ ಈ ಥರದ್ದೆಲ್ಲ ಹಚ್ಕೊಳ್ಳುವಾಗ ಅಷ್ಟು ಅನ್ಸೋದಿಲ್ಲ. ಬಟ್ ಕೆಲವೊಂದು ಸಲ ಇದು ಹಚ್ಕೋತೀವಲ್ಲ, ಪೀಲಪ್ ಮಾಸ್ಕ್ ಎಲ್ಲ ಹಚ್ಕೊಂಡಾಗ ತುಂಬ ಕಷ್ಟ ಆಗುತ್ತೆ. ಯಪ್ಪ, ಕೂದಲೆಲ್ಲ ಸಿಕ್ಕೊಂಡಿರುತ್ತೆ, ತೆಗಿಯುವಾಗ ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಿರುತ್ತೆ. ಅದಕ್ಕೆ ನಾನು ಪೀಲಪ್ ಮಾಸ್ಕ್ ಹಾಕ್ಕೊಳ್ಳೋದು ತುಂಬ ಕಮ್ಮಿ. ಈ ಚಾರ್ಕೋಲ್ ಫೇಸ್ ಮಾಸ್ಕ್ ಅಂತೂ ಹಾಕ್ಕೊಬಿಟ್ರೆ ಮುಗ್ದೇ ಹೋಯಿತು, ನನಗೆ ಸಿಕ್ಕಾಪಟ್ಟೆ ಆಗ್ತಾಯಿರುತ್ತೆ ಕೂದಲು, ಬರೀ ಕೂದಲು ಮುಂದೆ ಮುಂದೆ ಬರ್ತಾ ಇರುತ್ತೆ. ಅದು ನಮ್ಮನೆ ಹತ್ರ ಗಾಳಿ ಸಿಕ್ಕಾಪಟ್ಟೆ ಇರೋದ್ರಿಂದ ಎಲ್ಲ ಕೂದಲು ಮುಂದೆ ಬರುತ್ತೆ. ಹಾಗೆ ಇಲ್ಲಿ ಕ್ಲೀನಾಗಿ ಹಚ್ಕೊಂಡಿದ್ದೀನಿ. ಕ್ಲೀನಾಗಿ ಹಚ್ಕೊಂಡು ಒಂದು ಕಣ್ಣಿಗೆ ಹಚ್ಕೊಳ್ಳೋಕೆ ಹೋದೆ, ಕಣ್ಣೊಳಗೆ ಹೊರಟೋಗ್ಬಿಡ್ತು. ನೀವು ಕಣ್ಣಿಗೆ ಹಚ್ಕೊಳ್ಳೋಕೆ ಹೋಗಬೇಡಿ, ಕಣ್ಣು ಮೇಲೆ ಹಚ್ಕೊಳ್ಳಿ, ಬಟ್ ನೋಡ್ಕೊಂಡು ಹಚ್ಕೋಬೇಕು. ನೀಟಾಗಿ ಹಚ್ಕೊಂಡಾಗ ಅಷ್ಟು ಪ್ರಾಬ್ಲಮ್ ಏನಾಗಲ್ಲ. ಯಾಕೋ ನಾಲಿಗೆ ಸ್ವಲ್ಪ ಸ್ಕಿಪ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸ್ಕಿಪ್ ಆಗ್ತದೆ ಮಾತಾಡುವಾಗ, ಅಷ್ಟು ಕ್ಲಿಯರಾಗಿ ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ. ಹಾಗೆ ಎರಡು ಕೈಯಲ್ಲಿ ನೀಟಾಗಿ ಹಚ್ಕೊಂಡು ಕ್ಲೀನಾಗಿ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ನೀವು ನೆಕ್ಕಿಗೂ ಬೇಕಾದ್ರೆ ಅಪ್ಲೈ ಮಾಡ್ಕೋಬೋದು, ಪ್ರಾಬ್ಲಮ್ ಏನು ಆಗಲ್ಲ. ಅಂದರೆ ಒಂದೇ ಸಲದಲ್ಲಿ ಈ ಡಾರ್ಕ್ ನೆಕ್ ಏನೂ ಹೋಗಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ಡಾರ್ಕಾಗಿ ಕಾಣಿಸ್ತದೆ ನೆಕ್ ಅಂತ. ಬಟ್ ಇದೊಂದು ಸಲ ಈ ಪ್ಯಾಕ್ನ ಹಚ್ಕೊಂಡ್ಮೇಲೆ ತುಂಬ ಚೆನ್ನಾಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ನನಗೆ ಅಮ್ಮ ಫೀಡ್ ಮಾಡಿಸ್ಬೇಕಲ್ಲ, ಎಲ್ಲರೂ ಡ್ರೆಸ್ಸಿಗೆ ಅಂದ್ಕೊಂಡು ಇರಿಟೇಷನ್ ಆಗುತ್ತೆ ಅಂತ ಹೇಳಿ ಆಲ್ರೆಡಿ ಬೆಳಗ್ಗೆನೂ ಸ್ನಾನ ಮಾಡಿಬಿಟ್ಟಿದ್ದೆ, ಮತ್ತೊಂದು ಸಲ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಈ ಥರ ಟಿಶ್ಯೂ ಪೇಪರ್ನ ಈ ಥರ ಹಾಕ್ಕೋತೀನಿ. ಯಾರಿಗಾರು ಇರಿಟೇಷನ್ ಆಗುತ್ತೆ ಅಂದರೆ ಈ ಥರ ಟ್ರೈ ಮಾಡ್ಬೋದು. ಏನು ಡ್ರೆಸ್ ಗಿಸ್ಸಿಗೆ ಏನೂ ಆಗಲ್ಲ. ಮತ್ತು ಹಾಗೆ ನೆಕ್ ಮುಖ ಎಲ್ಲ ತೊಳಿತೀವಲ್ಲ, ಕುತ್ತಿಗೆ ಎಲ್ಲ ತೊಳೆಯುವಾಗ ಹಸಿ ಆಗುತ್ತೆ, ಆ ಥರ ಕೂಡ ಆಗೋದಿಲ್ಲ. ನಾನು ಈ ನೆಕ್ಕಿಗೂ ಕೂಡ ಕ್ಲೀನಾಗಿ ಹಚ್ಕೋತೀನಿ. ಎಲ್ಲೆಲ್ಲಿ ಡಾರ್ಕ್ ಇದೆ ಅಂದರೆ ಒಂದು ಏನು ನಾ ಡಾರ್ಕ್ ನೆಕ್ ಏನಂದರೆ ಥೈರಾಯ್ಡ್ ಇರೋರಿಗೆ ಜಾಸ್ತಿ ಆಗುತ್ತಂತೆ, ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಡಾರ್ಕ್ ಥೈರಾಯ್ಡ್ ಇದ್ದರೆ ಡಾರ್ಕ್ ನೆಕ್ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಸ್ವಲ್ಪ ಥೈರಾಯ್ಡ್ ಇರೋದ್ರಿಂದ ಡಾರ್ಕ್ ನೆಕ್ ಆಗಿದೆ ಅಂತ ನಾನು ಅನ್ಕೋತೀನಿ. ಯಾರು ನಾನು ಇದು ಡಾಕ್ಟ್ರು ರೀಲ್ಸಲ್ಲಿ ನೋಡಿದ್ದಾಯಿತಾ, ಹಾಗಾಗಿ ಹೇಳಿದೆ ಅಷ್ಟೇ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಥೈರಾಯ್ಡ್ ಇದ್ದರೆ ಡಾರ್ಕ್ ನೆಕ್ ಆಗುತ್ತಾ ಏನು ಎತ್ತ ಅಂತ. ಕೆಲವೊಬ್ರು ಹಾರ್ಮೋನ್ ಬ್ಯಾಲೆನ್ಸ್ ಆದಾಗ ಇನ್ಬ್ಯಾಲೆನ್ಸ್ ಆದಾಗಲೂ ಕೂಡ ಡಾರ್ಕ್ ನೆಕ್ ಆಗುತ್ತೆ ಅಂತ ಹೇಳ್ತಾರೆ. ಮಾಮೂಲಿ ಮಕ್ಳಿಗೆ ಫೀಡ್ ಮಾಡುವಾಗ ಡಾರ್ಕ್ ನೆಕ್ ಆಗೋದು ಮಾಮೂಲಿ, ಅದಕ್ಕೋಸ್ಕರ ಹಾಗೆ ಹಾರ್ಮೋನ್ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಕೂಡ ಆಗ್ತಾ ಇರುತ್ತೆ. ನೀಟಾಗಿ ನಾನು ನೆಕ್ಕಿಗೆ ಕೂಡ ಹಚ್ಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ಥರ ಹಚ್ಕೊಂಡು ನಾನು ಫುಲ್ ಡ್ರೈ ಆಗಿಬಿಡ್ತಿದ್ದೀನಿ. ಕಾಣಿಸ್ತಾ ಇದೆ ಅಲ್ಲ ಒಳ್ಳೆ ದೆವ್ವ ಕಂಡಿರೋ ರೀತಿ, ನನಗೆ ನಗು ಬರ್ತಾಯಿದೆ, ಅದಕ್ಕೆ ಹಾಗೆ ಮಾಡಿಕೊಂಡೆ. ಈಗ ನೀಟಾಗಿ ಒಣಕೊಂಡಿದೆ. ಒಂದು ಅರ್ಧ ಗಂಟೆ, ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ ಸಾಕು. ಮುಲ್ತಾನ್ ಮಟ್ಟಿ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೇಗ ಒಣಗಿಬಿಡುತ್ತೆ, ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ ಇದು. ಒಂದು 5ರಿಂದ ಒಂದು 10 ನಿಮಿಷ ಹಿಡೀತು ನನಗಷ್ಟೇ. ಕರೆಕ್ಟಾಗಿ ಟೈಮ್ ನೋಡಿದಾಗ ಹಚ್ಚುವಾಗಲೇ ಹಿಂದೆ ಹಿಂದೆ ಒಣಗ್ತಾ ಬಂದಿರೋದ್ರಿಂದ ಅಷ್ಟು ಅನಿಸಿಲ್ಲ. ನಾನೀಗ ಕ್ಲೀನಾಗಿ ಮುಖ ತೊಳ್ಕೊಬಂದಿದ್ದೀನಿ. ಫಸ್ಟ್ ನೆಕ್ಕಿಂದಲೇ ಒರೆಸ್ಕೊತಾ ಇದ್ದೀನಿ ನೋಡಿ, ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಲ್ವಾ ಆವಾಗ್ಲಿಗೂ ಇವಾಗ್ಲಿಗೂ. ನಾನೇನು ಚೇಂಜಸ್ ಮಾಡಲಿಲ್ಲ ಸೆಟ್ಟಿಂಗಲ್ಲಾಗಲಿ ಯಾವುದ್ರಲ್ಲೂ ಆಗಲಿ, ಹಾಗೆ ನೀಟಾಗಿ ಸ್ವಲ್ಪ ಒರೆಸ್ಕೊಂಡೆ ಅಷ್ಟೇ.
ನಾನಿಲ್ಲಿ ಒರೆಸ್ಕೊಬಂದಿದ್ದೀನಿ ನೋಡಿ, ಎಷ್ಟು ಡಿಫ್ರೆನ್ಸಾಗಿ ಕಾಣುತ್ತೆ ಅಲ್ವಾ. ಅಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಇತ್ತು, ಅದು ಕೂಡ ಸ್ವಲ್ಪ ಹೋಗಿದೆ, ತುಂಬ ಹೋಗಿದೆ ಅಂತ ಹೇಳಲ್ಲ, ಸ್ವಲ್ಪ ಹೋಗಿದೆ. ಯಾಕಂದ್ರೆ ಹಾನೆಸ್ಟ್ ರಿವ್ಯೂ ಕೊಟ್ಟರೆ ಹಾನೆಸ್ಟಾಗಿ ರಿವ್ಯೂ ಕೊಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಹೋಗಿದೆ. ಹಾಗೆ ಡಾರ್ಕ್ನೆಸ್ ಕೂಡ ಕಮ್ಮಿ ಆಗಿದೆ. ಅಷ್ಟು ಅನ್ಸೋಲ್ಲ ನನಗೆ ನೋಡುವಾಗ, ಯಪ್ಪ ಏನಪ್ಪ ಇದು ಅನ್ನೋ ಥರ. ಬಟ್ ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ. ಈ ಥರ ಟ್ರೈ ಮಾಡಿದ್ಮೇಲೆ ಏನು ಗೊತ್ತಾ, ಲೋಷನ್ ನೀವು ಇಲ್ಲ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ. ಯಾಕಂದರೆ ಕೆಲವೊಬ್ಬರಿಗೆ ಡ್ರೈ ಸ್ಕಿನ್ ಇರೋದ್ರಿಂದ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಅದು ಇರಿಟೇಷನ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮಾಯ್ಶ್ಚರೈಸರ್ ಹಚ್ಕೋತಾ ಇದ್ದೀನಿ. ಮಾಯ್ಶ್ಚರೈಸರ್ ಇಲ್ಲ ಅಂದರೆ ನೀವು ಲೋಷನ್ ಹಚ್ಕೋಬೋದು. ಸಾರಿ, ಅಲೋವೆರಾ ಜೆಲ್, ಲೋಷನ್ ಅಲ್ಲ, ಅಲೋವೆರಾ ಜೆಲ್ ಹಚ್ಕೊಳ್ಳಿ. ಅಲೋವೆರಾ ಜೆಲ್ ಕೂಡ ಸೇಮ್ ಹೇಗೆ ಆಗುತ್ತೆ. ಎಲ್ಲರೂ ನಿಮಗೆ ಈ ಥರ ಯಾವುದೇ ಪ್ಯಾಕ್ ಹಚ್ಕೊಂಡಾಗಲೂ ಉರಿತಾ ಇದೆ ಅನ್ನೋವಾಗ ಅಲೋವೆರಾ ಜೆಲ್ನ ಹಚ್ಕೊಂಡ್ರೆ ತಣ್ಣಗೆ ಫೀಲ್ ಆಗುತ್ತೆ, ಕೋಲ್ಡ್ ಕೋಲ್ಡ್ ಅನ್ನಿಸ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾಗೆ ಹಿಂದ್ಗಡೆ ನನ್ನ ಮಗ ಕೂಡ ಎದ್ದು ಬಂದ. ಅಮ್ಮನ ಆವಾಗಲೇ ಎದ್ಬಿಟ್ಟಿದ್ಲು. ಏನಂದರೆ ಅವಳು ಹೆದರ್ಕೋತಾ ಇದ್ಲು, ಏನಪ್ಪ ಇದು ಹಿಂಗೆ ಅಂತ. ಮಲಗುವಾಗ ನೀಟಾಗೇ ಇದ್ದೆ ಅಲ್ವಾ, ಮಲ್ಗಿ ಎದ್ಮೇಲೆ ಅಮ್ಮ ಏನೋ ಹಚ್ಕೊಂಡಿದ್ದಾರೆ ಇದ್ಯಾಕೆ ಹೇಗೆ ಕಾಣಿಸ್ತಿದ್ರ ಅಂತ ಹೆದರ್ಕೊಬಿಟ್ಲು. ಹಾಗಾಗಿ ಅವಳು ಅಳ್ತಾ ಇದ್ಲು ಅಂತ. ಮತ್ತು ಅಷ್ಟರೊಳಗೆ ಒಣಗಿತ್ತು ಅಲ್ವಾ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಸರಿಯಾಗಲ್ಲ, ತುಂಬ ಡ್ರೈ ಆಗಿ ತುಂಬ ಏನು ಇದು ಹಚ್ಕೊಂಡ್ಮೇಲೆ ತುಂಬ ಹೊತ್ತು ಬಿಡ್ಲಿಕ್ಕೆ ಹೋಗ್ಬೇಡಿ, ಒಂದು 10ರಿಂದ ಒಂದು 15 ನಿಮಿಷ ಅಷ್ಟೇ. ತುಂಬ ಹೊತ್ತು ಬಿಟ್ಟರೆ ಮತ್ತು ತುಂಬ ಡ್ರೈ ಆಗಿಬಿಡುತ್ತೆ ಸ್ಕಿನ್ನು. ಆಲ್ರೆಡಿ ಚಳಿ ಇರೋದ್ರಿಂದ ಸ್ಕಿನ್ನು ಪೀಲ್ ಆಗ್ತಾ ಇರುತ್ತೆ, ಇದು ಹಚ್ಕೊಂಡ್ರೆ ಇನ್ನೂ ಪೀಲ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಹಚ್ಚಿದ ಮೇಲೆ ಇದು ಮಾಯ್ಶ್ಚರೈಸರು ಅಥವಾ ಅಲೋವೆರಾ ಜೆಲ್ ಹಾಕೊಳ್ಳೋದ್ರಿಂದ ಈ ಥರ ಆಗಲ್ಲ. ಇನ್ನು ಕೆಲವೊಬ್ರು ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೋತಾರೆ, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಯಾವತ್ತೂ ಕೊಬ್ಬರಿ ಎಣ್ಣೆ ಹಚ್ಚಿಲ್ಲ, ನಾನು ಅಲೋವೆರಾ ಜೆಲ್ ಮತ್ತು ಮಾಯ್ಶ್ಚರೈಸರ್ ಮಾತ್ರ ಹಚ್ಚಿರೋದು. ಕಣ್ಣೊಳಗೆಲ್ಲ ಹೋಗ್ಬಿಟ್ಟಿತ್ತು, ಕಣ್ಣು ಉರಿತಾ ಇತ್ತು. ಕಡಲೆ ಹಿಟ್ಟಲ್ವ ಎಷ್ಟಿದ್ರು ಅದ್ರಲ್ಲಿ ಒಂಥರ ಪುಡಿ ಪುಡಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ನಾನು ಇದೆಲ್ಲ ಹಚ್ಕೊಂಡ್ಮೇಲೆ ಜಾಸ್ತಿ ಏನು ಇದು ಮಾಡ್ಲಿಕ್ಕೆ ಹೋಗಿಲ್ಲ. ಆಲ್ರೆಡಿ ತಲೆ ಎಲ್ಲ ಮುಖ ಎಲ್ಲ ತೊಳ್ಕೊಬಂದಿದ್ದೆ, ದೀಪ ಹಚ್ಚೋ ಟೈಮ್ ಕೂಡ ಆಗಿಬಿಟ್ಟಿತ್ತು ಅಂತ ಹೇಳಿ ಸ್ವಲ್ಪ ಮೇಕಪ್ ಮಾಡ್ಕೊಂಡೆ. ಮೇಕಪ್ ಮಾಡ್ಕೊಂಡೆ ಅಂದರೆ ತುಂಬ ಏನು ಮೇಕಪ್ ಮಾಡ್ಕೊಳಕ್ಕೆ ಹೋಗಿಲ್ಲ ನಾನು. ಜಸ್ಟ್ ಬಿಂದಿ ಇಟ್ಕೊಂಡೆ. ಬಿಂದಿ ಇಟ್ಕೊಂಡ್ಮೇಲೆ ಲಿಪ್ ಬಾಂಬು ಹಾಗೆ ಸ್ವಲ್ಪ ಕಾಜಲ್ ಹಚ್ಕೊಂಡಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನಿಬ್ಬರು ಮಕ್ಕಳು ಬರೀ ನನ್ನ ಮಗಳು ಇಟ್ಕೊಂಡಿದ್ದಾಳ, ಆ ಗಾಡಿಗೋಸ್ಕರ ಜಗಳ ಆಡ್ತಾಯಿದ್ರು. ಯಾವಾಗಲೂ ನಮ್ಮನೆಗೆ ಇದೇ ಹಣೆ ಬರ, ಅವಳು ಇಟ್ಕೊಂಡ್ರೆ ಅವನಿಗೆ ಬೇಕು, ಅವ್ನು ಇಟ್ಕೊಂಡ್ರೆ ಅವಳೇ ಬೇಕು, ಇಬ್ಬರು ಇದೇ ಥರ ಜಗಳ ಮಾಡ್ತಾಯಿದ್ರು. ಅವನು ಬಾ ಬಾ ಅಂತ ಕರೀತಾ ಇದ್ದಾಳೆ. ನಾನು ಹಾಗಾಗಿ ಅವನು ಬೇಡ ಅಂತ ಹೇಳಿ ಓಡೋದ. ಮತ್ತು ಗಾಡಿ ತೊಗೊಂಡ. ಇವ್ರದ್ದು ಈ ಗಾಡಿ ಇದೆಲ್ಲ ನಾನು ಇದಕ್ಕೆ ಕೂತ್ಕೊಳ್ಳೋಕೆ ಹೋದ್ಲು. ಒಂದು 5 ನಿಮಿಷ ಅಷ್ಟೇ ಇಬ್ಬರೂ, ಮತ್ತು 5 ನಿಮಿಷ ಜಗಳ ಆಡ್ತಾರೆ, ಮತ್ತು 5 ನಿಮಿಷ ಒಟ್ಟಿಗೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ಗೊತ್ತಾಗಲ್ವಲ್ಲ ಮಕ್ಕಳಿಗೋಸ್ಕರ. ಹಾಗೆ ಇವರಿಬ್ಬರು ಇಡೀ ದಿನ ಇವರಿಬ್ಬರು ಜಗಳ ಬಿಡಿಸೋದ್ರಲ್ಲೇ ಆಗತ್ತೆ ಅಂತ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಂಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಒಂದು ಲೈಕಿನ ಕೂಡ ಇನ್ನು ಏನು ಮಾಡಬೇಕು ಅನ್ನೋ ಆಸೆ ಕೂಡ ಬರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.